ನಾಲ್ಕು ಜನ ಇದಾರ ಕಮೆಂಟಾಗಿ ಈಶೆ ಸಿಸ್ಟರ್ ಬಂದಿದ್ದೀರಾ ಈಶೆ ಸಿಸ್ಟರ್ ಗುಡ್ ಮಾರ್ನಿಂಗ್ ತಿಂಡಿ ಆಯಿತಾ ಏನು ತಿಂಡಿ ತಿಂದಿ ನಮಸ್ಕಾರ ನಮಸ್ಕಾರ ಅಂತ ಹೇಳಿದ್ರೆ ಏನು ತಿಂಡಿ ತಿಂದಿರಿ ಮಾರ್ನಿಂಗ್ ಈಶೆ ಸಿಸ್ಟರ್ ಎಲ್ಲರಿಗೂ ನಮಸ್ಕಾರ ಅಂತ ಇದ್ದಾರೆ ನಿಮಗೂ ನಮಸ್ಕಾರ ಓಂ ಶಿವಾಯ ಓಂ ನಮಸ್ ಓಂ ನಮಸ್ ಓಂ ನಮಸ್ ಆರು ಜನ ಇದ್ದೀರಾ ಆರು ಜನ ನೋಡ್ತಾ ಇದ್ದೀರಾ ಕಮೆಂಟ್ ಆಗಿ ಈ ಶಿಸ್ಟರ್ ಸಪೋಟಲ್ಲಿದ್ದಾರೆ ಓಂ ನಮಸ್ವಯ್ಯ ಓಂ ನಮಸ್ವಯ್ಯ ಓಂ ನಮಸ್ ಓಂ ನಮಸ್ವಯ್ ಓಂ ನಮಸ್ತೆ ಅಂತ ಹೇಳಿದರು ಲಕ್ಷ್ಮಿ ಸಿಸ್ಟರ್ ಬಂದಿದ್ದಾರೆ ಲಕ್ಷ್ಮಿ ಸಂದೀಪ್ ಸಿಸ್ಟರ್ ಬಂದಿದ್ದಾರೆ ಹಾಯ್ ಅಂತ ಹೇಳ್ತಾ ಇದ್ದಾರೆ ನಿಮಗೂ ಹಾಯ್ ಲಕ್ಷ್ಮಿ ಸಂದೀಪ್ ಗುಡ್ ಮಾರ್ನಿಂಗ್ ತಿಂಡಿ ಆಯಿತಾ ಏನು ತಿಂಡಿ ತಿಂದಿರಿ ಲಕ್ಷ್ಮಿ ಸಂದೀಪ್ ನ್ಯೂ ಸಬ್ಸ್ಕ್ರೈಬರ್ ಅಂತ ಹೇಳ್ತಾ ಇದ್ದಾರೆ ಥ್ಯಾಂಕ್ ಯು ಸೋ ಮಚ್ ಲಕ್ಷ್ಮಿ ಸಂದೀಪ್ ಅವರು ಏನು ತಿಂಡಿ ತಿಂದರೆ ಲಕ್ಷ್ಮಿ ಸಂದೀಪ್ ಹಾಗೆ ಒಂದು ಲೈಕ್ ಕೊಟ್ಬಿಡಿ ಗೀ ಬ್ಲೂ ಅಂತ ಹೇಳ್ತಾ ಇದ್ದಾರೆ ಬ್ಲೂ ಕೊಟ್ಟಿಲ್ಲ ಅಂತ ಇದ್ದಾರೆ ಈಶ ಸಿಸ್ಟರ್ ಬ್ಲೂ ಕೊಟ್ಟಿಲ್ಲ ಲಕ್ಷ್ಮಿ ಅವರೇ ಅಂತ ಇದ್ದಾರೆ ಕಾಫಿ ಆಯ್ತಾ ನಿಮ್ದು ಇದ್ಯಾಕ ನಂಗೆ ಸ್ವಲ್ಪ ಬ್ಲೂ ಕೊಡೋಕ್ಕೆ